ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕಿನ ಸುಂಡಹಳ್ಳಿ ಸಿದ್ದಯ್ಯನಕೊಪ್ಪಲು ಗೇಟ್ ಹತ್ತಿರವಿರುವ ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ ಕಾವೇರಿ ಎಜುಕೇಶನ್ ಮತ್ತು ರಿಸರ್ಚ್ ಟ್ರಸ್ಟ್ ವತಿಯಿಂದ ದಶಮಾನೋತ್ಸವ ಸಂಭ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಆದಿಚುಂಚನಗಿರಿ ಶಾಖಾ ಮಠ ಕೊಮ್ಮೆರಹಳ್ಳಿ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮಿಗಳು ಹಾಗೂ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಾದ ಎನ್ ಸಂತೋಷ್ ಹೆಗ್ಡೆ ರವರು ಭಾಗಿಯಾಗಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯ ಟ್ರಸ್ಟ್ ಅಧ್ಯಕ್ಷರಾದ ಎಚ್ ಪಿ ರಾಜು ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯ ಟ್ರಸ್ಟ್ ಕಾರ್ಯದರ್ಶಿ ಆಡಳಿತ ಮಂಡಳಿಯ professor Nagendra T, professor D Krishnegowda, doctor C J Gangadharagowda, K S Shivakumar, K T Sridhar, K Mallikarjuna, B M Thammanna, Srikantappa, Shashidhar ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹತ್ತನೇ ವರ್ಷದ ದಶಮಾನೋತ್ಸವ ಕಾರ್ಯಕ್ರಮ ಸುಸೂತ್ರವಾಗಿ ಸಾಕಾರಗೊಂಡಿದೆ. ಇಂತಹ ಪರಮ ಪವಿತ್ರ ದಶಮಾನೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ, ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಹೋದ ಪೂಜ್ಯ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮಿಗಳನ್ನು ನೆನಪು ಮಾಡಿಕೊಂಡು ಮತ್ತೊಮ್ಮೆ ಇಂದಿನ ಕಾರ್ಯಕ್ರಮಕ್ಕೆ ಬಹುಮುಖ್ಯವಾಗಿ ಅತಿಥಿಗಳಾಗಿ ಬಂದು ಕಾರ್ಯಕ್ರಮನ ಉದ್ಘಾಟಿಸಿ ಇಲ್ಲಿ ನೆರೆದಂಥ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಬದುಕಿಗೆ ಬೇಕಾದ ಹಲವಾರು ಮೌಲಿಕ ನುಡಿಗಳನ್ನು ಹೇಳಿದ ನಮ್ಮೆಲ್ಲರ ಪ್ರೀತಿಯ ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರ ಉಪಸ್ಥಿತಿ ಇದೆ. ಗ್ರಾಮೀಣ ಪ್ರದೇಶದ ಮಕ್ಕಳ ಭವಿಷ್ಯವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ನಮ್ಮ ಅಪ್ಪ ಅಮ್ಮಂದ್ರಿಗೂ ಕೂಡ ನಾವೇನಾಗಬೇಕು ಅಂತಕ್ಕಂಥ ಒಂದು ವಿಷನ್ ಇಲ್ಲದೇ ಇರತಕ್ಕಂಥ ಗಳಿಗೆಯಲ್ಲಿ ವಿಷನರೀಸ್ ಆಗಿ ತಾವು ಬದುಕಿನುದ್ದಕ್ಕೂ ಕಲಿತ ವಿದ್ಯೆಯನ್ನು ಮಕ್ಕಳಿಗೆ ಕಲಿಸ್ಲಿಕ್ಕೋಸ್ಕರ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಪದಾಧಿಕಾರಿಗಳೇ, ಪ್ರಾಂಶುಪಾಲರೇ.
ಏನಾದರೂ ಅಥವಾ ಯಾವ ರೀತಿಯಲ್ಲಿ ಸಂವಿಧಾನದ ಆಡಳಿತ ಆಗ್ತಾ ಬೇಕಂತ ಇದ್ದೇನೆ. ಇವತ್ತು ನಾನು ಸಾಮಾಜಿಕ ಮೌಲ್ಯಗಳ ಕುಸಿತ ಮತ್ತು ಅದರ ಪರಿಣಾಮದ ಬಗ್ಗೆ ಮಾತಾಡೋಕ್ಕಿದ್ದೇನೆ. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ಅಷ್ಟರವರೆಗೆ ನನಗೆ ಅನಿಸಿದ್ದು ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ, ಸಮಾಜದಲ್ಲಿ ಭಾಳಷ್ಟು ಜನರು ಸುಖವಾಗಿದ್ದರಂತ ತಿಳ್ಕೊಂಡಂಥ ವ್ಯಕ್ತಿ ನಾನು. ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ಭಾಳಷ್ಟು ಅನ್ಯಾಯವನ್ನು ನಾನು ಕಂಡೆ. ಅದು ಕೂಡ ಸಂವಿಧಾನದಲ್ಲಿ ಜನರ ಸೇವೆಗಾಗಿ ಸೃಷ್ಟಿ ಮಾಡಿದಂಥ ಒಂದು ಸಂಸ್ಥೆಯಿಂದ ಆಡಳಿತ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂದರೆ, ನಾನು ಚಿಕ್ಕವನಾಗಿದ್ದಾಗ ಸಮ ಅಂದಿನ ಸಮಾಜ ಒಳ್ಳೆಯ ಕೆಲಸ ಮಾಡಿದ್ದವರನ್ನು ಪುರಸ್ಕರಿಸ್ತಾ ಇತ್ತು, ತಪ್ಪು ಮಾಡಿದ್ದವರಿಗೆ ಶಿಕ್ಷೆ ಕೊಡ್ತಾ ಇತ್ತು. ಅದಕ್ಕೆ ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಮನೆ ಹತ್ರ ಹೋಗಬೇಡ ಅಂತ. ಅದು ಒಂದು ಸಾಮಾಜಿಕ ಶಿಕ್ಷೆ ಆಗಿತ್ತು. ಆದರೆ ಇವತ್ತಿನ ಸಮಾಜದ ಭಾವನೆಯಲ್ಲಿ ಯಾರಿಗಾದರೂ ಸನ್ಮಾನಿಸಬೇಕಾಗಿದ್ರೆ, ಯಾರಿಗಾದರೂ ನಮಸ್ಕಾರ ಹೇಳಬೇಕಾಗಿದ್ರೆ ಆತ ಶ್ರೀಮಂತನಾಗಿರಬೇಕು ಅಥವಾ ದೊಡ್ಡ ಹುದ್ದೆಯಲ್ಲಿರಬೇಕು. ಈ ಎರಡು ವಿಚಾರವನ್ನು ಮಾತ್ರ ಯೋಚಿಸಿ ಇವತ್ತಿನ ಸಮಾಜ ಗೌರವಿಸ್ತಾ ಇದೆ. ಪ್ರಾಮಾಣಿಕರಿಗೆ ಯಾವುದೇ ಬೆಲೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಪ್ರಾಮಾಣಿಕರ ಬಗ್ಗೆ ಮಾತಾಡಿದರೆ ಬಿಡ್ರಿ, ಅವನು ಹುಚ್ಚ, ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನೋ ಮಾತು ಸರ್ವಸಾಧಾರಣವಾದದ್ದು. ಇದಕ್ಕೆ ಏನು ಕಾರಣ ಅಂತ ನಾನು ನನ್ನಲ್ಲಿ ಚರ್ಚೆ ಮಾಡಿದಾಗ ನನಗನಿಸಿದ್ದು, ನಮ್ಮ ದೇಶದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿರುವಂಥ ಒಂದು ರೋಗ, ಅದರ ಹೆಸರು ದುರಾಸೆ. ದುರಾಸೆಗೆ ಮಿತಿ ಇಲ್ಲ, ಎಷ್ಟು ಮಾಡಿದರೂ ಸಾಲಲ್ಲ, ಮತ್ತು ಬೇಕು ಮತ್ತು ಬೇಕು ಅನ್ನೋ ಒಂದು ಗುಣ. ನಮ್ಮ ದೇಶದಲ್ಲಿ ಅಭಿವೃದ್ಧಿ ಆಗಿರುವಂಥ, ಈ ಪದ ಬೇಕಂತಲೇ ಬಳಸ್ತಾ ಇದ್ದೇನೆ, ಈ ದುರಾಸೆಯ ಕೆಲವು ಉದಾಹರಣೆಗಳನ್ನು ನಿಮ್ಗೆ ತಿಳಿಸಿ ಬಯಸ್ತೇನೆ ನಾನು. ಐವತ್ತನೇ ದಶಕದಲ್ಲಿ ಹಲವಾರು ನೂರಾರು ಸ್ಕ್ಯಾಮ್ಗಳು ನಡೀತಾ ಇರ್ತವೆ.
ಪರ್ಸನ್ಸ್. ಇಲ್ಲಿ ಈ ಒಂದು ಸಂಸ್ಥೆ ಹತ್ತು ವರ್ಷ ಸಾಗಿದೆ. ಇದು ಸಾಗಿ ಬಂದ ದಾರಿಯನ್ನು ಸ್ವಲ್ಪ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹೆಚ್ಚಿಗೆ ನಂಬ ಲಂಬಿಸಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಈ ಸಂತೋಷ್ ಹೆಗಡೆಯವರಿದ್ದಾರೆ ಮತ್ತು ಸ್ವಾಮೀಜಿಯವರಿದ್ದಾರೆ. ಅವರ ಒಂದು ಭಾಷಣ ಭಾಳ ಮುಖ್ಯ ಇಲ್ಲಿ ನಿಮಗೆ. ಅವರ ಭಾಳ ಮುಖ್ಯ, ಭಾಳ ಅವರ ಭಾಷಣ ಭಾಳ ಭಾಳ ಅನುಕೂಲ ಆಗುತ್ತೆ. ಸಭಿಕರೇ, ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತರಲ್ಲಿ ನಾವು ನಿವೃತ್ತ ಪ್ರಾಧ್ಯಾಪಕರೆಲ್ಲರೂ ಸೇರಿಕೊಂಡು ಕಾವೇರಿ ಎಜುಕೇಷನ್ ರಿಸರ್ಚ್ ಟ್ರಸ್ಟ್ ಎಂಬ ಟ್ರಸ್ಟನ್ನು ನಾವು ಪ್ರಾರಂಭ ಮಾಡಿದ್ವು. ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಕೂಡ ಈ ಒಂದು ನಮ್ಮ ನಮ್ಮ ಗ್ರಾಮೀಣ ಪ್ರದೇಶದ ಗೊತ್ತೇ ಇದೆ ನಿಮಗೆ, ಸ್ವಲ್ಪ ಈ ಒಂದು ಆರ್ಥಿಕವಾಗಿ ಸ್ವಲ್ಪ ಭಾಳ ಕಷ್ಟ ಇದೆ ಜನಗಳಿಗೆ. ಇವರೆಲ್ಲರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಅತಿ ಹೆಚ್ಚಿನ ಶುಲ್ಕವಿಲ್ಲದೆ, ದುಬಾರಿ ಶುಲ್ಕವಿಲ್ಲದೆ ಈ ಒಂದು ಉನ್ನತ ಶಿಕ್ಷಣ ಮತ್ತು ಈ ತಾಂತ್ರಿಕ ಶಿಕ್ಷಣ ಕೊಡುವ ಉದ್ದೇಶದಿಂದ ಇದು ಪ್ರಾರಂಭ ಮಾಡಿದೆ. ಮುಖ್ಯವಾಗಿ ನಮ್ಮ ಏನು ಹುಡುಗಿಯರು ಏನಿದ್ದಾರೆ ಹೆಣ್ಣು ಮಕ್ಕಳಿಗೆ, ಆ ಹೆಣ್ಣು ಮಕ್ಕಳ ಉದ್ದೇಶ ಇಟ್ಕೊಂಡೇ ನಾವು ಇದು ಮಾಡಿ ಈ ಒಂದು ಪ್ರಾರಂಭ ಮಾಡಿದ್ದು. ಈ ಒಂದು ಸಂಸ್ಥೆ ಇರುವುದರಿಂದ ನಮ್ಮ ಅಕ್ಕಪಕ್ಕದ ಹಳ್ಳಿಯ ಹೆಣ್ಣು ಮಕ್ಕಳು ನಿಜವಾಗ್ಲೂ ಕೂಡ ಈ ಒಂದು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ ಆಗಲಿಕ್ಕೆ ಭಾಳ ಅನುಕೂಲ ಆಗಿದೆ. ಇದು ಒಂದು. ಮತ್ತೆ ಮೊಟ್ಟ ಮೊದಲು ನಾವು ಪ್ರಾರಂಭ ಮಾಡಿದ್ದು ಇಂಜಿನಿಯರಿಂಗ್ ಕಾಲೇಜನ್ನು ನಾಲ್ಕು ವಿಭಾಗಗಳಿಂದ: computer science, electronics and communication, civil and mechanical. ಇದರ ಜೊತೆನೇ ಮೆಕ್ಯಾನಿಕಲ್ ವಿಭಾಗದಲ್ಲಿ ರಿಸರ್ಚ್ ಸೆಂಟರ್ ಕೂಡ ತೆಗೆದ್ವಿ. ನಮ್ಮ ಈ ಒಂದು ನಮ್ಮ ಏನು ಪ್ರಿನ್ಸಿಪಾಲ್ ಇದ್ದಾರೆ ಅವರ ಮಾರ್ಗದರ್ಶನ ಐದು ಜನ ಪಿ ಎಚ್ ಡಿ ಕೂಡ ಪಡ್ಕೊಂಡಿದೆ ಅಂತ ಹೇಳಲಿಕ್ಕೆ ನಾನು ಭಾಳ ಇಷ್ಟಪಡ್ತೇನೆ ನಾನು. ಮತ್ತೆ ನಾವು ಈ ಒಂದು ಪ್ರಯೋಗಶಾಲೆ ಸುಸಜ್ಜಿತವಾಗಿ ನಾವು ಮೇಂಟೈನ್ ಮಾಡಿದ್ವಿ. Because ಇಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ ರಿಟೈರ್ಡ್ ಇಂಜಿನಿಯರಿಂಗ್ ಕಾಲೇಜ್ ಪ್ರೊಫೆಸರ್ಸೇ ಆದ್ರಿಂದ ಅದರಲ್ಲಿ ನಾವು ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ತಕ್ಕ ಮಟ್ಟಿಗೆ ಈ ಒಂದು ಪ್ರಯೋಗಶಾಲೆ ಭಾಳ ಚೆನ್ನಾಗಿ ಸುಸಜ್ಜಿತವಾಗಿ ಇಟ್ಟಿದ್ವಿ. ಅದರಿಂದ ಒಳ್ಳೆ ರಿಸಲ್ಟ್ ಕೂಡ ಬರ್ತಾ ಇದೆ ನಮ್ಮಲ್ಲಿ. ಮೊದಲು ಈ ಒಂದು.
ಈ ಇದಕ್ಕೆ ಸೂಕ್ತವಾದ ವ್ಯಕ್ತಿನ ಆರಿಸ್ಲಿಕ್ಕೆ ಹೋದಾಗ ಸುಮಾರು ಚರ್ಚೆ ಆಯಿತು. ಚರ್ಚೆಯಲ್ಲಿ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಕರೆಸಬೇಕು ಅನ್ನೋ ನಿರ್ಣಯ. ನಿರ್ಣಯಕ್ಕೆ ಕಾರಣ ಇಷ್ಟೇ, ಅವರು ಒಬ್ಬರು ಜ್ಞಾನಿ. ರೀತಿ ಇರುತ್ತೆ ಜ್ಞಾನದಲ್ಲಿ, ಸಾಮಾನ್ಯ ಜ್ಞಾನ, ವಿಜ್ಞಾನ ಹಾಗೂ ಆತ್ಮಜ್ಞಾನ ಅಥವಾ ಆಧ್ಯಾತ್ಮ ಜ್ಞಾನ. ಈ ಮೂರರಲ್ಲೂ ಒಂದು ರೀತಿ ಮೇರು ಸದೃಶ ನಾವು ಕಂಡಂತೆ. ಅವರು ಸಿವಿಲ್ ಇಂಜಿನಿಯರಿಂಗಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದ್ದಾರೆ I I T ಮದ್ರಾಸಲ್ಲಿ. ಹಾಗಾಗಿ ಅವರು ವಿಜ್ಞಾನಿ ಹಾಗೂ ಆಧ್ಯಾತ್ಮದಲ್ಲಿ ಕೂಡ ಅವರು ಸ್ನಾತಕೋತ್ತರ ಪದವಿ ಇರುವಂಥ ಅವರು. ಅವರು ಮಾತುಕತೆ ಅದು ಇಲ್ಲಿರೋರು ಸಾಕಷ್ಟು ಜನ ಕೇಳಿರ್ತೀರಿ.
ಅದು ಅವ್ರಿಗೆ ಅವರೇ ಸಾಟಿ ಅನ್ನೋ ರೀತಿ. ಹಾಗಾಗಿ ಇವರು ಈ ಕಾರ್ಯಕ್ರಮಕ್ಕೆ ಭಾಳ ಸೂಕ್ತವಾದ ವ್ಯಕ್ತಿ ಅಂತ ಎಲ್ಲರೂ ನಿರ್ಣಯಿಸಿ ಅವ್ರನ್ನ ಕೇಳ್ಕೊಂಡ್ವಿ. ಇದಕ್ಕೆ ಮೊದಲು ನಾವು ಇದು ಏಳನೇ ಬಾರಿ ಅವರಿಗೆ ಕಾಲೇಜಿಗೆ ಕರ್ಕೊಂಡು ಬರಬೇಕು ಅಂತ ನಾವು ಪ್ರಯತ್ನ ಪಟ್ಟದ್ದು. ಆರು ಸಾರಿ ಅಸಫಲತೆ ಆಗಿತ್ತು. ಈ ಸಾರಿ ಮಿತ್ರರಿಂದ ಚಂದಗಾಲು ತಿಮ್ಮೇಗೌಡರು ಹಾಗೂ ದೇವರಾಜು ಅವರು ಅವರ ಪರಿಶ್ರಮದ ಫಲನೇ ಸ್ವಾಮೀಜಿ ಇವತ್ತು ಅವರ ಬಿಡುವಿಲ್ಲದ ಕಾರ್ಯಕ್ರಮದ ನಡುವೆನೂ ಒಪ್ಕೊಳ್ಳಿಕ್ಕೆ ನಮ್ಮ ಬೇಡಿಕೆಗಿಂತ ಹೆಚ್ಚಾಗಿ ಅವರ ಒತ್ತಡನೇ ಜಾಸ್ತಿ ಆಗಿತ್ತು. ಹಾಗಾಗಿ ಅದಕ್ಕೆ ಮನಸ್ಸು ಬ ಬಂದಿದ್ದಾರೆ. ಅದಕ್ಕಾಗಿ ನಾನು ಸಂಸ್ಥೆ ವತಿಯಿಂದ ಆಭಾರಿಯಾಗಿದ್ದೇನೆ.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.